ಪ್ರತಿಯೊಂದು ತಂದೆ ತಾಯಿನೂ ಮಕ್ಕಳನ್ನ ಗೆಲ್ಸೋಕೆ ಅಂತ ಆ, ಸಾಕಷ್ಟು ತ್ಯಾಗ ಮಾಡ್ತಾರೆ. ಆ, ಮತ್ತೆ ಆ, ಏನೇನೋ ಆ, ಅಂದ್ರೆ ಆಗದೇ ಇರೋದನ್ನೆಲ್ಲ, ಆ, ಈ ತಾನು ನೋಡದಿರೋ ಪ್ರಪಂಚವನ್ನ ಮಕ್ಕಳಿಗೆ ಕಟ್ಕೊಡುವ ಆ, ಕಟ್ಕೊಡೋದಕ್ಕೆ ಆ, ಏನೇನೋ ಮಾಡ್ತಾರೆ.
ಒಳ್ಳೆ ಮಗಳು, ಅಪ್ಪಟ ಸ್ವಾಭಿಮಾನಿ.
ಭಾರ್ಗವಿ ಅಲ್ಲ, Bhargavi L L B.
So ಆ ಒಂದು ಕೇಸ್ ತಗೊಂಡಿದ್ರಿಂದ ಏನೇನೆಲ್ಲ ಕತೆಗಳು, ಏನೇ ಯಾರ್ಯಾರ ಜೀವನದಲ್ಲಿ ಏನೇನೆಲ್ಲ ಬದಲಾವಣೆಗಳಾಗತ್ತೆ, ಯಾರ್ಯಾರು ಬ- ಆ, ಅಂದ್ರೆ ಯಾರ್ಯಾರ ಎಮೋಷನ್ಸ್ ಶೇಕ್ ಆಗುತ್ತೆ, ಆ, ಅದೆಲ್ಲವನ್ನ ಭಾರ್ಗವಿ ಮೊದಲನೇ ಸಂಚಿಕೆಯಿಂದ ಹೇಳ್ತಾಳೆ.
ನೀವು ಕೇಸ್ ಕೊಟ್ಟಿರೋದು ಜೆ ಪಿ ಪಾಟೀಲ್ಗೆ. ಕೇಸು ಆ ಹುಡುಗಿನೇ ವಿಡ್ರಾ ಮಾಡ್ಕೊಂತಾಳೆ.
ನನ್ನ ಹೆಸರು Sapna Krishna ಸರ್. ನನ್ನ ಹೆಸರು ಜೊತೆನೇ ಅವರಿದ್ದಾರೆ. ಹಾಗಾಗಿ ನನ್ನ ಪ್ರತಿಯೊಂದು ಫ್ರೇಮಲ್ಲೂ ಅವ್ರು ಇರ್ತಾರೆ, ನನ್ನ ಪ್ರತಿಯೊಂದು ಯೋಚನೆಯಲ್ಲೂ ಅವ್ರು ಇರ್ತಾರೆ.
ಸ್ವಾಭಿಮಾನದ ಮಹಾಸಂಘರ್ಷ Bhargavi L L B.
ಒಂದಂತೂ ಸತ್ಯ ಸರ್, ಹೆಣ್ಮಕ್ಳು ಕೆಲಸ ಮಾಡಿದ್ರೆ ಅಚ್ಚುಕಟ್ಟಾಗಿ ಮಾಡ್ತಾರೆ, ಅಡ್ಡ ದುಡ್ಡಿ ಮಾಡಲ್ಲ. ಅವ್ರ ಅಡ್ಗೆಗೆ ಹೇಗೆ ಉಪ್ಪಾಕ್ತಾರೋ ಕೆಲಸನೂ ಹಾಗೆ ಮಾಡ್ತಾರೆ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ Filmibeat Kannada. ನಾನು Yashwant. Bhargavi L L B serial ಇನ್ನೇನು ಕೆಲವೇ ದಿನಗಳು ಮಾತ್ರ ಬಾಕಿ ಇದೆ ನಿಮ್ಮ television ಗೆ ಬರೋಕ್ಕೆ. ಕಲರ್ಸ್ನಲ್ಲಿ ಈಗಾಗಲೇ ಸಾಕಷ್ಟು ಸೀರಿಯಲ್ಗಳನ್ನ ನೀವಾಗಲೇ ಪ್ರೋತ್ಸಾಹ ಮಾಡಿದ್ದೀರಾ. ಮತ್ತೊಂದು ಸೀರಿಯಲ್ ಎಂಟ್ರಿ ಕೊಡ್ತಾ ಇದೆ ಒಂದು ಹೊಸ ಕಂಟೆಂಟ್ ಮೂಲಕ. ಈ ಕಂಟೆಂಟ್ನ ಪ್ರೊಡ್ಯೂಸ್ ಮಾಡಿರೋರು, ಡೈರೆಕ್ಟ್ ಮಾಡಿರೋರು ಇವತ್ತು ನನ್ನ ಜೊತೆ ಇದ್ದಾರೆ. ಸೊ Sapna Krishna ಮೇಡಮ್ ಅವರು ಇದ್ದಾರೆ, ಅವ್ರನ್ನ ಮಾತಾಡ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ನೀವು ಚೆನ್ನಾಗಿದ್ದೀರಾ? ನಾ ಆರಾಮ್.
ಚೆನ್ನಾಗಿದ್ದೀನಿ madam, thank you so much. So ಕಲರ್ಸಲ್ಲಿ ನಿಮ್ಮ ಎರಡನೇ ಸೀರಿಯಲ್ ಈ ಅಂತರಪಟ ಸೂಪರಾಗಿ ಸಕ್ಸಸ್ ಆಯಿತು. ಸೊ ಅದು ಆಗ್ತಿದ್ದಂಗೆ ಈಗ ಕರಿಕೋಟ್ ಹಾಕಿಸ್ಕೊಂಡು ಆರ್ಟಿಸ್ಟ್ಗಳನ್ನ ಕರ್ಕೊಂಡ್ ಬಂದಿದ್ದೀರಾ. ಏನಕ್ಕೆ ಮೇಡಮ್ ಈ ಥರ ಒಂದು ಸೀರಿಯಲ್ ಮಾಡಬೇಕು ಅಂತ ಅನ್ಸಿತ್ತು ನಿಮ್ಗೆ?
ಆ, Bhargavi L L B ಒಂದು ಒಳ್ಳೆ ಕತೆ. ಆ ಕತೆ ನನಗೆ ಆ, ಸಿಕ್ಕಿದ್ದು ಆ, ಖುಷಿ ಆ, ಕ- ಸಿಕ್ಕಿದ್ದಕ್ಕೆ ಖುಷಿ ಇದೆ. ಸೊ ಭಾರ್ಗವಿ ಒಂದು ನ್ಯಾಯದ ಪರವಾಗಿ ನಿಲ್ಲುವ ಹೆಣ್ಮಗಳು, ಅನ್ಯಾಯದ ವಿರುದ್ಧ ನಿಲ್ಲುವ ಹೆಣ್ಮಗಳು. ಸೊ ತನಗೋಸ್ಕರ ಅಂದರೆ ಅವಳು ಅವಳಿಗೋಸ್ಕರ ಧ್ವನಿ ಎತ್ತಾಳೆ ಎತ್ತಾಳೆ ಹಾಗೆ ಆ, ಬೇರೆಯವ್ರಿಗೆ ಅನ್ಯಾಯ ಆದರೆ ಅವಳಿಗೂ ಅವರಿಗೋಸ್ಕರನೂ ನಿಲ್ ನಿಂತ್ಕೋತಾಳೆ. ಸೊ ಹಾಗಾಗಿ ಭಾರ್ಗವಿ ಆ, ವಿಭಿನ್ನ. ಭಾರ್ಗವಿ ನಮಗೆ ಬಂದಿರೋದಕ್ಕೆ ಅಥವಾ ನಾನು ನಿರ್ದೇಶನ ಮಾಡ್ತಿರೋದಕ್ಕೆ ನಾನು ತುಂಬ ಖುಷಿ ಇದೆ.
ಓಕೆ, ಈಗ ಹಿಂದೆ ಒಂದು ಪಕ್ಕಾ ಫ್ಯಾಮಿಲಿ ಓರಿಯೆಂಟೆಡ್ ಒಂದು ಮಿಡಲ್ ಕ್ಲಾಸ್ ಆ ಥರ ಅಂತರಪಟ ಸೀರಿಯಲಲ್ಲಿ ಆ ಥರ ಒಂದು ಕಂಟೆಂಟ್ ಇತ್ತು. ಅದನ್ನು ಆಯಿತು. ನೆಕ್ಸ್ಟ್ ಅಂತ ಅಂದಾಗ ಅದು ನಿಮ್ಮ ಒಂದು ನಿರ್ದೇಶನದಲ್ಲಿ ಅಂತ ಬರುತ್ತೆ ಅಂತಂದ್ರೆ ಒಂದಷ್ಟು ಎಕ್ಸ್ಪೆಕ್ಟೇಷನ್ ಇರುತ್ತೆ. ಯಾಕಂದರೆ ಹಿಂದಿನ ಒಂದಷ್ಟು ಸೀರಿಯಲ್ಗಳೆಲ್ಲ ನೋಡಿರ್ತಾರೆ ಜನ. ಸೊ ಈ ಒಂದು ಜಾನರ್ ಅಂತ ಅಂದಾಗ, ಯಾಕಂದರೆ ಸೀರಿಯಲ್ ಅಂದರೆ ಆಲ್ಮೋಸ್ಟ್ ಈ ಅಳೋದು, ಈ ಅತ್ತೆ ಸೊಸೆ ಜಗಳ ಇವೆಲ್ಲ ಬಂದು ಕೆಲವೊಂದು ಜಾನರ್ಗಳ ಬ್ರೇಕ್ ಮಾಡಿ ಸೀರಿಯಲ್ಗಳು ಬೇರೆ ವಿಭಿನ್ನವಾಗಿ ಬರ್ತಾ ಇದೆ. ಇದು ಎಷ್ಟು ವಿಭಿನ್ನ ಆಗುತ್ತೆ. ಆಮೇಲೆ ಕೋರ್ಟ್ ಡ್ರಾಮಾ ಅಂತ ಅಂದಾಗ ಈಗಾಗಲೇ ವಧು ಅಂತ ಒಂದು ಸೀರಿಯಲ್ ಕೂಡ ನಡೀತಾ ಇದೆ ಕಲರ್ಸಲ್ಲಿ. ಆಮೇಲೆ ಕೋರ್ಟ್ ಅಂತ ಅಂದಾಗ ಎಲ್ಲರಿಗೂ ಫಸ್ಟ್ ನೆನಪಾಗುವಂಥದ್ದು ಮುಕ್ತ ಮುಕ್ತ ಸೀರಿಯಲ್ ಅವಾಗಿಂದು. ಸೊ ಆ ಥರ ಇನ್ನೊಂದು ಬರ್ತಾ ಇದೆ ಅಂತಂದಾಗ ಒಂದಷ್ಟು ಎಕ್ಸ್ಪೆಕ್ಟೇಷನ್ ಇರುತ್ತೆ, ಆ ಕೋರ್ಟ್ನಲ್ಲಿ ವಾದ ವಿವಾದ ಕೇಳಕ್ಕೆ ಮಜಾ ಇರುತ್ತೆ ಅಂತ. ಸೊ ಅವೆಲ್ಲ ಮೈಂಡಲ್ಲಿ ಇದ್ದಾಗ ಒಬ್ಬ ನಿರ್ದೇಶಕಿಯಾಗಿ ಅದನ್ನೆಲ್ಲ ಹೆಂಗೆ ಔಟ್ಪುಟ್ ತೆಗಿಯೋಕ್ಕೆ ಒಂದಷ್ಟೆಲ್ಲ ಯಾವ ರೀತಿಯಾಗಿ ತಲೆ ಓಡುತ್ತೆ ಅಂತ?
ಆ, ಕತೆ ನಾನು ಆವಾಗಲೇ ಹೇಳ್ದಾಗೆ ತುಂಬ ವಿಭಿನ್ನವಾಗಿದೆ ಸರ್. ಸಾಕಷ್ಟು ಅಂದರೆ ಬರೀ ಇದು ಕೋರ್ಟ್ ರೂಮ್ ಡ್ರಾಮಾ ಅನ್ನೋದಕ್ಕಿಂತ ಹೆಚ್ಚಾಗಿ ತುಂಬ ಎಮೋಷನ್ಸ್ಗಳನ್ನ ಇಟ್ಕೊಂಡು ಬರ್ತಿದೆ. ಒಂದು ತಂದೆ ಮಗನ ಎಮೋಷನ್ನ ಹೇಳುತ್ತೆ ಈ ಸೀರಿಯಲ್ಲು, ತಂದೆ ಮಗಳ ಎಮೋಷನ್ನ ಹೇಳುತ್ತೆ. ಅಮ್, ನಾನು ಹೇಳಿದ್ದೆ, ಈ ಹಿಂದೆನೂ ಹೇಳಿದೆ, ಪ್ರತಿಯೊಂದು ತಂದೆ ತಾಯಿನೂ ಮಕ್ಕಳನ್ನ ಗೆಲ್ಸೋಕೆ ಅಂತ ಆ, ಸಾಕಷ್ಟು ತ್ಯಾಗ ಮಾಡ್ತಾರೆ. ಆ, ಮತ್ತೆ ಆಮ್, ಏನೇನೋ ಅಂದರೆ ಆಗದೇ ಇರೋದನ್ನೆಲ್ಲ, ಆ, ಈ ತಾನು ನೋಡದಿರೋ ಪ್ರಪಂಚವನ್ನು ಮಕ್ಕಳಿಗೆ ಕಟ್ಕೊಡುವ ಆ, ಕಟ್ಕೊಡೋದಕ್ಕೆ ಆ, ಏನೇನೋ ಮಾಡ್ತಾರೆ. ಆದರೆ ಇಲ್ಲಿ ನಮ್ಮ ಭಾರ್ಗವಿ ತಂದೆಯ ಸೋಲನ್ನು ಅಳಿಸಿ ತಂದೆಯನ್ನು ಗೆಲ್ಸೋಕೆ ಬರ್ತಿದ್ದಾಳೆ. ಹಾಗಾಗಿ ಈ ಕತೆ ವಿಭಿನ್ನ. ಆ, ಮಕ್ಕಳಾಗಿ ತಂದೆ ತಾಯಿಯರ ಗೆಲುವಿಗೆ ನಿಲ್ಲೋದು ಅಂತ ಕತೆ ಆ, ಅಂತ ಇವಾಗ ಅಂದ್ಕೊಂಡ್ರೆ ಇದು ಇಲ್ಲೆಲ್ಲೂ ಬಂದಿಲ್ಲ. ಸೊ ಮಗಳಾಗಿ ಅವಳು ಹಾಗೆ ಮಾಡ್ತಾ ಇದ್ದಾಳೆ. ಆ, ಮಗಳಾಗಿ ಅವಳು ತಂದೆಯ ಸೋಲನ್ನು ಅಳಿಸಿ ಹಾಕೋದಕ್ಕೆ ಅವರದ್ದೇ ವೃತ್ತಿಯನ್ನು ಆಯ್ಕೆ ಮಾಡ್ಕೊಂಡಿರೋದು ಇನ್ನೊಂದು ವಿಭಿನ್ನತೆ. ಆ, ಮತ್ತೆ ತಂದೆಯನ್ನು ಯಾರು ಸೋಲಿಸಿದ್ರೋ ಅವರ ವಿರುದ್ಧವನ್ನೇ ವಿರುದ್ಧವಾಗೇ ಮೊದಲನೇ ಕೇಸೇ ತಗೊಳ್ಳೋದು ಇನ್ನೊಂದು ಆ, ವಿಭಿನ್ನತೆ. ಸೊ ಆ ಒಂದು ಕೇಸ್ ತಗೊಂಡಿದ್ರಿಂದ ಏನೇನೆಲ್ಲ ಕತೆಗಳು, ಏನೇ ಯಾರ್ಯಾರ ಜೀವನದಲ್ಲಿ ಏನೇನೆಲ್ಲ ಬದಲಾವಣೆಗಳಾಗತ್ತೆ, ಯಾರ್ಯಾರು ಬ ಅಂದರೆ ಯಾರ್ಯಾರ ಎಮೋಷನ್ಸ್ ಶೇಕ್ ಆಗುತ್ತೆ, ಆ, ಅದೆಲ್ಲವನ್ನ ಭಾರ್ಗವಿ ಮೊದಲನೇ ಸಂಚಿಕೆಯಿಂದ ಹೇಳ್ತಾಳೆ.
ಎಸ್, ಈಗ ನೀವು ಆ, ನಿರ್ದೇಶಕಿ, ನಿರ್ಮಾಪಕಿಯಾಗಿ ನೋಡಿದೀವಿ, ನಟಿ ಕೂಡ ಹೌದು. <laughs> ಸೊ ಈ ಹೊಸ ಸೀರಿಯಲ್ಗಳಿಗೆ ಹೊಸ ಹೊಸ ಟ್ಯಾಲೆಂಟ್ಸ್ಗಳನ್ನ ಹಂಟ್ ಮಾಡಬೇಕು ಅಂತ ಅಂದಾಗ, ತಗೋಬೇಕು ಅಂತ ಅಂದಾಗ ಅವರಲ್ಲಿ ನೋಡುವಂಥ ಒಂದು ಪೊಟೆನ್ಷಿಯಲ್ ಏನು, ಹೆಂಗೆ ನೀವು ಸೆಲೆಕ್ಟ್ ಮಾಡ್ತೀರಾ, ಪ್ರೋಸೆಸ್ ಹೆಂಗೆ ನಡೆಯುತ್ತೆ ಅಂತ?
ಆ, ಯಾವುದೇ ಒಬ್ಬ ಕಲಾವಿದನಿಗೆ ಬೇಕಾಗಿರೋದು ಅಂದರೆ ಕಣ್ಣಲ್ಲಿ ಕೆಲವೊಂದನ್ನು ಹೇಳುವ ಶಕ್ತಿ, ಅಂದರೆ ಮಾತು ಆಡದೆ ಕೂಡ ನಟಿಸಬಹುದಾದಂಥ ಒಂದು ಶಕ್ತಿ ದೊಡ್ಡ ಅದು ಅದು ಒಂದೇ ಒಬ್ಬ ಕಲಾವಿದನಿಗೆ ಜಾಸ್ತಿ ಹೈಲೈಟ್ ಆಗೋದು ಅಂತ ನಾನು ಪರ್ಸ್ನಲಿ ನಂಬ್ತೀನಿ. ಸೊ ಹಾಗಾಗಿ ಆ, ಈ ನಿಟ್ಟಿನಲ್ಲಿ ನಾನು ಆಡಿಷನ್ಸ್ ಮಾಡಿದಾಗ ನನ್ನ ಪಾತ್ರವನ್ನು ಅವ್ರ ಕಣ್ಣಲ್ಲಿ ಹುಡುಕ್ತಾ ಇರ್ತೀನಿ. ಎಲ್ಲೋ ಒಂದು ಕಡೆ ಅದು ನನಗೆ ಮ್ಯಾಚ್ ಆಗಿದ ತಕ್ಷಣ ಓಕೆ, ನನ್ನ ಪ್ರಾಟೋಕಾಲ್ ಮ್ಯಾಚ್ ಆಗಿದ ತಕ್ಷಣ ನಾನು ಮುಂದಿನ ಹಂತಕ್ಕೆ ತಗೊಂಡು ಹೋಗ್ತೀನಿ. ಆ, ಈ ಭಾರ್ಗವಿಗೂ ಕೂಡ ನಮ್ಮ ರಾಧಾ ಅವರು ಆಯ್ಕೆ ಆಗಿದ್ದು ಅದೇ ಒಂದು ಆ, ಕಾರಣದಿಂದ. ಅವರು ತುಂಬ ಒಳ್ಳೆ ನಟಿ, ಆ, ಸಾಕಷ್ಟು ಭಾವನೆಗಳನ್ನು ಅವರು ಹೇಳ್ಬೋದು, ಮುಖದ ಅವ್ರ ಮುಖದಲ್ಲಿ ಹೇಳ್ತಾರೆ ಅವರು. It's it's like that sir, ಹಾಗೆ.
ಓಕೆ, ಸೊ ನೀವು ನಟಿ, ಬಟ್ ನಿರ್ದೇಶಕಿಯಾಗಿ ಮಾಡ್ತೇನೆ, ನಟನೆಯಿಂದ ಸ್ವಲ್ಪ ದೂರ ಉಳ್ಕೊಂಬಿಟ್ರೆ ನೀವು ಯಾವಾಗ ಸ್ಕ್ರೀನ್ ಮೇಲೆ ಬರೋದು ಅಂತ?
ಖಂಡಿತ ಸರ್. ಅಂದರೆ ಇದು ನನಗೂ ಅಂದರೆ ಇದು ಯಾಕೋ ಬಹುಶಃ ತುಂಬ ಜನ ಕೇಳ್ತಾನೆ ಇದ್ದಾರೆ ನನ್ನ. ನನಗೂ ಒಂದು ನಾನು I think last show ಮಾಡಬೇಕಾದ್ರೆ ಲಾಸ್ಟ್ ಸೆಪ್ಟೆಂಬರಲ್ಲಿ ಅಥವಾ ಜೂನಲ್ಲೋ ಜುಲೈಯಲ್ಲೋ ಯಾರು ಅಲ್ಲಿಂದ ನನಗೂ ಅನ್ನಿಸ್ತಿರೋದು ಯಾವುದಾದ್ರೂ ಒಂದು ಗೆಸ್ಟ್ ಅಪಿಯರೆನ್ಸ್ ಆದರೂ ಮಾಡಿಬಿಡ್ಬೇಕಪ್ಪ. ಅಂದರೆ ನಾನು ನಮ್ಮಲ್ಲಿರುತ್ತಲ್ಲ ಒಂದು ಕಲಾವಿದರು ಅವರು,
ಹೌದು ಹೌದು, ಆ ನಟಿ ಆಸೆ.
ಅಂದರೆ ನಮ್ಗೆ ಅದೊಂದು ತೃಪ್ತಿ ಅಷ್ಟೇ. ಬಟ್ ಪ್ರತಿದಿನ ನಿರ್ದೇಶನ ಮಾಡಬೇಕಾದ್ರೆ ಆ ಬಯಕೆಯನ್ನು ತೀರ್ಸ್ಕೊತಾ ಇರ್ತೀನಿ ನಟನೆ ಮೂಲಕ.
ಹೌದು ಹೌದು.
ಖಂಡಿತ ಸರ್, ಒಂದು ಒಳ್ಳೆ ಪಾತ್ರ ಬಂದರೆ ಅದು ಜನಕ್ಕೆ ಏನಾದರೂ, ಅಂದರೆ ನಾನು ನನ್ನ ಪಾತ್ರದಿಂದ ತೆರೆಗೇನಾದರೂ ಡಿಫ್ರೆನ್ಸ್ ಮಾಡ್ತಿದೆ ಅಂದರೆ ಖಂಡಿತ ಮಾಡ್ತೀನಿ ಸರ್.
ನಿಮ್ಮ ನಿರ್ದೇಶನದಲ್ಲಿ ನೀವು ಬರ್ಬೋದಾ?
ಅಯ್ಯೋ, ಅದು ಹೆಂಗಾಗತ್ತೆ ಸರ್?
ಯಾವ ಥರ ಒಂದು ಪಾತ್ರ ತೂಕ ಇದೆ ಅಂತಂದಾಗ ನಾನು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ.
ಹ್ಞೂ ಆ ಥರ ಅಂದರೆ ಗೊತ್ತಿಲ್ಲ ಅದು ನನಗೆ. ಅಂದರೆ ಏನು ಪ್ಲ್ಯಾ ಪ್ಲ್ಯಾನ್ ಮಾಡಿ ಇದು ಮಾಡೋಕ್ಕಾಗಲ್ಲ. ಬಟ್ ನಾವೇ ನಿರ್ದೇಶನ ಮಾಡಿಕೊಂಡು ನಾವೇ ನಟಿಸೋದು ಬೋ ನನ್ನ ನನ್ನ ಲೈನಿಗಲ್ಲ ಸರ್ ಅದು.
ಓಕೆ ಓಕೆ
ಅಂದರೆ ನಾನು ಯೋಚನೆ ಮಾಡುವ ಇದಕ್ಕಲ್ಲ. ಖಂಡಿತ ಮುಂದೆ ಗೊತ್ತಿಲ್ಲ ಸರ್.
ಹ್ಮ್
ಅಂದರೆ you can't predict things ಅಲ್ವಾ?
ಹ್ಮ್ ಹ್ಮ್
ಸೊ ಹಾಗಾಗಿ ಗೊತ್ತಿಲ್ಲ, ಬಟ್ ಖಂಡಿತ ಆ್ಯಕ್ಟ್ ಮಾಡ್ತೀನಿ ಸರ್.
ಎಸ್, ಈಗ ಸೀರಿಯಲಲ್ಲಂತೂ ನಾವು ನೋಡ್ತಾ ಇದ್ವಿ, ನಿರಂತರವಾಗಿ ನಿಮ್ಮ ಡೈರೆಕ್ಷನಲ್ಲಿ ಬರ್ತಾ ಇರುತ್ತೆ, ಒಂದ್ರಲ್ಲ ಇನ್ನೊಂದ್ರಲ್ಲಂತೂ ನಿಮ್ಮ ಹೆಸರು ಇದ್ದೇ ಇರುತ್ತೆ Sapna Krishna ಅಂತ. ಸೊ ಇನ್ನು ಸಿನಿಮಾ ಅಂತ ತಗೊಂಡಾಗ ಯಾವಾಗ ಸಿನಿಮಾದಲ್ಲಿ ಮನೆಯವರು ಕೂಡ ಸಿನಿಮಾದಲ್ಲಿ ಬ್ಯುಸಿ ಇದ್ರು, ಈಗ ಯಾವ ಸಿನಿಮಾ ಯಾವ ಪ್ರಾಜೆಕ್ಟು ಹೆಂಗಾಗುತ್ತೆ, ಸಿನಿಮಾದಲ್ಲೂ ನೆಕ್ಸ್ಟ್ ಏನಾದರೂ ನೀವು ಡೈರೆಕ್ಷನ್ ಮಾಡುವಂಥದ್ದು ಏನಾದ್ರು ಇದೆಯಾ ಅಂತ?
ಅಂದರೆ ನಾವು ಪ ಪೈಲ್ವಾನ್ ಆದಮೇಲೆ ಅಪ್ಪು ಸರ್ಗೊಂದು ಪ್ರೊಡಕ್ಷನ್ ಮಾಡಬೇಕಿತ್ತು. ಅನ್ಫಾರ್ಚುನೇಟ್ಲಿ ಅವರು <laughs> ಮಾಡೋಕ್ಕಾಗಲಿಲ್ಲ, ಅದು ಕನಸಾಗೆ ಉಳಿದ್ಬಿಡ್ತು. ಬಟ್ ಅದಾದಮೇಲಿಂದ ಬಹುಶಃ ನಾವು ಸಾಕಷ್ಟು ಅಂದರೆ ಒಂದು ಬ ವರ್ಷಗಳೇ ಬೇಕಾಯಿತು ನಮಗೆ ಅದರಿಂದ ಆಚೆ ಬರೋದಕ್ಕೆ. ನಾವು ಅಂದರೆ ಬೇರೆಯವ್ರು ಯಾರಿಗೂ ಹೆಂಗೋ ಇದು ಬೇರೆ ಥರ ಅನ್ನಿಸ್ಬೋದು, ಬಟ್ ನಮಗೆ ಒಂಥರ ಮೆಂಟಲಿ we were disturbed. ನಾನಾಗಲಿ ಕೃಷ್ಣ ಆಗಲಿ, ಅಯ್ಯೋ ಇದೇನು ಹಿಂಗಾಗೋಯ್ತಲ್ಲ, ನಮಗೇನೋ ಅಂತ ಸಮಯನೇ ನಿಂತೋಯ್ತಾ ಇದು ಅನ್ನೋ ಮಟ್ಟಕ್ಕೆ ಇಲ್ಲಿವರೆಗೂ ನಮ್ಗೆ ಆ ಸಮಯನೇ ಓಪನ್ ಆಗಿಲ್ವಾ ಅನ್ನೋ ಥರ ಯೋಚನೆ ಎಲ್ಲ ಮಾಡಿದ್ದೀವಿ ನಾವು. ಬಟ್ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ನಾವು two thousand twenty five twenty six ನಾವೇನು ಮಾಡ್ತಾಯಿದ್ದೀವಿ, ಈ ವರ್ಷದಲ್ಲಿ ಸಾಕಷ್ಟು ಶೋಗಳನ್ನು ಅಥವಾ ಮತ್ತು ಸಾಕಷ್ಟು ಸಿನಿಮಾಗಳ ಕೂಡ ಪ್ಲ್ಯಾನಿಂಗಲ್ಲಿದೆ. ನನ್ನ ನಿರ್ದೇಶನ ಅಂತ ಬಂದಾಗ ಬೆಳ್ಳಿತೆರೆಗೆ ನಾನು ಕತೆ ಮಾಡ್ತಾಯಿದ್ದೀನಿ. ಕತೆ ಎಲ್ಲ ಪೂರ್ಣಗೊಂಡ ತಕ್ಷಣ ಮಾಹಿತಿ ಖಂಡಿತ ಕೊಡ್ತೀನಿ ಸರ್, ನಿಮ್ಮ ಜೊತೆ ಹಂಚ್ಕೋತೀನಿ.
ಅದು ಹೊಸಬರಾಗಿರ್ತಾರ ಇಲ್ಲ ಸ್ಟಾರ್ ಆಗಿರ್ತಾರ ಅಂತ ಆಕ್ಷನ್ ಕಟ್ ಹೇಳೋದು ನಿಮ್ಮ ಫಸ್ಟ್ ಡೈರೆಕ್ಷನ್ ಅಲ್ಲಿ?
<laughs> ಅಂದರೆ ಮೊದಲು ಫಸ್ಟು ಕತೆ ಸರ್, ಕತೆಗೆ ಆಮೇಲೆ ಕಾಸ್ಟಿಂಗ್ ಅಂತ ನಾನು ನಂಬೋದು ಅದನ್ನೇ. ಯಾಕೆಂದರೆ ನಾವು ಪೇಪರ್ ಮೇಲೆ ಏನೇನು ವರ್ಕ್ ಮಾಡ್ತೀವಿ ಅದೇ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಆಮೇಲೆ ನಾವು ಹೋಗ್ತೀವಿ ಕಾಸ್ಟಿಂಗ್ ಅಂತ ಬಂದಾಗ. ಖಂಡಿತ ಸರ್, ಆ ಪೇಪರ್ ಮೇಲೆ ವರ್ಕ್ ನಡೀತಾ ಇದೆ, ಅದಾಗಿದ್ದ ಕೂಡಲೇ ನಾನು ನನ್ನ ಮುಂದಿನ ಹೆಜ್ಜೆಯನ್ನು ಇಡ್ತಾ ಹೋಗ್ತೀನಿ. ಕ ಸಿನಿಮಾನೂ ಖಂಡಿತ ಮಾಡ್ತೀನಿ ಸರ್.
ಓಕೆ, ಸೊ ಈಗ ನೀವು ನಿರ್ದೇಶನ ಮಾಡ್ತೀನಿ ಅಂತ ಅಂದಾಗ ಈಗ ಒಂದಷ್ಟು ಸೀರಿಯಲ್ಗಳೆಲ್ಲ ಆಗಿದೆ, ಬಟ್ ಕೆಲವೊಂದು ಔಟ್ಪುಟ್ ಆಗಲಿ ಏನಾದರೂ ತಗೋತೀರಾ ಹಸ್ಬೆಂಡ್ ಕಡೆಯಿಂದ, ಹೆಂಗೆ ಮಾಡ್ಬೋದು ಏನಾದರೂ, ಇಲ್ಲ ಅವ್ರೇನಾದರೂ ಏನಾದರೂ ಮಧ್ಯದಲ್ಲಿ ಬಂದು ಈ ಥರ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಏನಾದರೂ ಆ ಶೇರಿಂಗ್ ಇನ್ಪುಟ್ಸ್ ಔಟ್ಪುಟ್?
ನನ್ನ ಹೆಸರು Sapna Krishna ಸರ್. ನನ್ನ ಹೆಸರು ಜೊತೆನೇ ಅವರಿದ್ದಾರೆ. ಹಾಗಾಗಿ ನನ್ನ ಪ್ರತಿಯೊಂದು ಫ್ರೇಮಲ್ಲೂ ಅವ್ರು ಇರ್ತಾರೆ, ನನ್ನ ಪ್ರತಿಯೊಂದು ಯೋಚನೆಯಲ್ಲೂ ಅವ್ರು ಇರ್ತಾರೆ. ಅವರಿಲ್ಲದೆ ನಾನೇನು ಬಹುಶಃ ಭಾರ್ಗವಿನೂ ನಾನು ಮಾಡಿಲ್ಲ ಅವರಿಲ್ಲದೆ, ಅವ್ರ ಇನ್ಪುಟ್ ಇಲ್ಲದೆ.
ಅಂಥ ಒಳ್ಳೆ ಟೆಕ್ನಿಷಿಯನ್ ಅವರು. ಅಂದರೆ ನನ್ನ ಗಂಡ ಅಂತ ಹೊರತುಪಡಿಸಿ ಮಾತಾಡೋದಾದರೆ ತುಂಬ ಒಳ್ಳೆ ಟೆಕ್ನಿಷಿಯನ್ ಇದ್ದಾರೆ ನನ್ನ ಜೊತೆ. ಅಂದರೆ ಬೆಂಬಲಿಸೋಕೆ, ಯಾವ್ದು ಸರಿ ಯಾವ್ದು ತಪ್ಪು ಅಂತ ಹೇಳೋದಕ್ಕೆ, ಯಾವ ಯಾವುದನ್ನು ಕರೆಕ್ಟಾಗಿ ಕಾಯಿನ್ ಮಾಡಬೇಕು ಅಂತ ಹೇಳೋದಕ್ಕೆ ಬೆನ್ನೆಲುಬಾಗಿ ಅವ್ರು ಇದ್ದಾರೆ. ಅಂಥ ಒಳ್ಳೆ ಟೆಕ್ನಿಷಿಯನ್ ಜೊತೆ ನನಗೆ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ಕಿರೋದು ನನ್ನ ಸೌಭಾಗ್ಯ. ಸೊ ಡೆಫಿನೆಟ್ಲಿ ಸರ್, ನಾನು ಆವಾಗಲೇ ಹೇಳ್ದಾಗೆ ನಾನು ಸ್ವಪ್ನ ಕೃಷ್ಣ.
ಪ್ರತಿ ಕ್ಷಣ, ಪ್ರತಿ ದಿನ, ಪ್ರತಿ ಯಾವಾಗಲೂ ಜೊತೆಲಿರುವಂಥದ್ದು.
<laughs>
ಎಸ್ ಮೇಡಮ್, ಈಗ ಮಹಿಳಾ ನಿರ್ದೇಶಕಿಯರು ನಮ್ಮ ಸೀರಿಯಲ್ ಇಂಡಸ್ಟ್ರಿ ಆಗಿರ್ಬೋದು, ಸಿನಿಮಾ ಇಂಡಸ್ಟ್ರಿ ಆಗಿರ್ಬೋದು, ಇರುವಂಥ ಸಂಖ್ಯೆ ಬಹಳನೇ ಕಮ್ಮಿ ಇದೆ.
ಹೌದು ಹೌದು.
ಇದ್ರೂ ಕೂಡ ಎಲ್ಲೋ ಅಲ್ಲೊಂದು ಇಲ್ಲೊಂದು ಕಾಣಿಸ್ಕೊಳ್ತಾರೆ. ಸಿನಿಮಾ ಮಾಡೋದಾಗ್ಲಿ ಸೀರಿಯಲ್ ಮಾಡೋದು ಕಮ್ಮಿ ಆಗುತ್ತೆ. ನಮ್ಮ ಇಂಡಸ್ಟ್ರಿಗೆ ಎಷ್ಟು ಇಂಪಾರ್ಟೆನ್ಸ್ ಇದೆ ಮತ್ತು ಅವ್ರು ಬರೋದ್ರಿಂದ ಯಾವ ರೀತಿಯಾಗಿ ಕಂಟೆಂಟ್ಗಳನ್ನ ತರಬಹುದು ಅಂತ ಏನಾರ?
ನನ್ನ ಈ ಪ್ರಶ್ನೆಗೆ ನನ್ನ ಉತ್ತರ ಏನಂದರೆ ಸರ್, ಒಂದು ನಿರ್ದೇಶನ ಅಂತ ಬಂದಾಗ ಸರ್, ಮಹಿಳೆ ಆಗಲಿ ಅಥವಾ ಒಂದು ಪುರುಷ ಆಗಲಿ ಅಥವಾ ಹುಡುಗ ಆಗಲಿ ಹುಡುಗಿ ಆಗಲಿ ಅದು ಮ್ಯಾಟ್ರ್ ಆಗಲ್ಲ. ವಿಷಯ ಅಷ್ಟೇ, ನಾವು ಏನು ಹೇಳಕ್ಕೆ ಹೊರಡ್ತೀವಿ ಅನ್ನೋದಷ್ಟೇ ಆಗುತ್ತೆ. ಎಲ್ಲವನ್ನು ಎಲ್ಲರೂ ಹೇಳ್ಬೋದು ಸರ್, ಯಾವ್ದು ಹೆಣ್ಣು ಗಂಡು ಅನ್ನೋ ಭೇದ ಭಾವ ಇಲ್ಲದೆ ಎಲ್ಲ ಕಥೆಯನ್ನು ಎಲ್ಲರೂ ಹೇಳ್ಬೋದು. ಸೊ ಇದಕ್ಕೆ ಆ ಥರ ಬ್ಯಾರಿಯರ್ ಇಲ್ಲ.
ಆದರೆ ಮಹಿಳಾ ಟೆಕ್ನಿಷಿಯನ್ಸ್ ಕಮ್ಮಿ ಇದ್ದಾರೆ ಅಂತ.
ಟೆಕ್ನಿಷಿಯನ್ಸ್ ಅಂತ ಬಂದಾಗ ಅಂದರೆ ಗೊತ್ತಿಲ್ಲ ಸರ್, ಅಂದರೆ ಇಲ್ಲ ನನಗೂ ಗೊತ್ತಿದ್ದಂಗೆ, ಅಂದರೆ ನಾನು ನೋಡಿರೋ ಹಾಗೆ, ಅಂದರೆ ನೀವು ಬಾಲಿವುಡ್ ನೋಡಿದ್ರೆ ಅಥವಾ ಎಷ್ಟು ಜನ ಹೆಣ್ಮಕ್ಳು ಕೆಲಸ ಮಾಡ್ತಾರೆ. ಬಟ್ ಒಂದಂತೂ ಸತ್ಯ ಸರ್, ಹೆಣ್ಮಕ್ಳು ಕೆಲಸ ಮಾಡಿದ್ರೆ ಅಚ್ಚುಕಟ್ಟಾಗಿ ಮಾಡ್ತಾರೆ, ಅಡ್ಡ ದುಡ್ಡಿ ಮಾಡಲ್ಲ.
ಕ್ಲೀನ್ ಆಗಿ ಮಾಡ್ತಾರೆ.
ಅವರ ಅಡುಗೆಗೆ ಹೇಗೆ ಉಪ್ಪಾಕ್ತಾರೋ ಕೆಲಸನೂ ಹಾಗೆ ಮಾಡ್ತಾರೆ. ಸೊ ಹಾಗಾಗಿ ಮಹಿಳೆಯರು ವಿಭಿನ್ನ ಅನ್ಸೋದು ಹಾಗೆ.
ಓಕೆ.
ಅಂದರೆ ಅವರು ಮಾಡುವುದಕ್ಕೆ ಒಂದು ಶಿಸ್ತಿರತ್ತೆ, ಒಂದು ಡಿಸಿಪ್ಲಿನ್ ಇರುತ್ತೆ. ಹಾಗಂತ ಪಾಪ ಹೆಣ್ಣು ಗಂಡು ಮಕ್ಳಿಗೆ ಇರಲ್ಲ ಅಂತ ನಾ ಹೇಳ್ತಿಲ್ಲ, ಬಟ್ ಅವ್ರಿಗೆ ತುಂಬ ಬೇರೆ ಬೇರೆ ಪ್ರೆಷರ್ಗಳಿರತ್ತೆ.
ಹ್ಮ್ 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 ಹ್ಮ್
ಎಲ್ಲ ಪ್ರೆಷರ್ಗಳನ್ನು ಹ್ಯಾಂಡಲ್ ಮಾಡುವ ಶಕ್ತಿ ಹೆಣ್ಮಕ್ಳಲ್ಲಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಗಂಡ್ಮಕ್ಳು ಯಾವುದೋ ಒಂದು ಪರ್ಟಿಕ್ಯುಲರ್ ವಿಚಾರದ ಮೇಲೆ ಕಾನ್ಸಂಟ್ರೇಟ್ ಮಾಡ್ಬೋದು, ಬಟ್ ಹೆಣ್ಮಕ್ಳು ಒಂದು ಮಲ್ಟಿಪಲ್ ವಿಚಾರದಲ್ಲಿ ಕೂಡ ಕಾನ್ಸಂಟ್ರೇಟ್ ಮಾಡಿ ಒಂದನ್ನು ಕೂಡ ಗೆಲ್ಲಿಸುವಂಥ ಶಕ್ತಿ ಇದೆ ಅವರಿಗೆ ಅಷ್ಟೇ.
ಅದಕ್ಕೆ ಎಕ್ಸಾಂಪಲ್ ಅಂದ್ರೆ ಭಾರ್ಗವಿ.
<laughs> ಹಾಗೇನಿಲ್ಲ ಸರ್, ಎಲ್ಲ ಎಷ್ಟೋ ಜನ ಅಂದರೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಎಷ್ಟು ಜನ ಅಂದರೆ ನಾವು ಇಸ್ರೋ ಅಂತೆಲ್ಲ ನೋಡಿದ್ರೆ ಎಷ್ಟು ಜನ ಹೆಣ್ಮಕ್ಳಿದ್ದಾರೆ ಸರ್ ಅಲ್ಲಿ.
Yes yes hmm hmm
We are very we should be very proud of that.
hmm hmm hmm
ನಮ್ಮ ಇದು ಹೆಣ್ಮಕ್ಳ ಮೇಲೆ ನನಗಂತೂ ತುಂಬ ಹೆಮ್ಮೆ ಇದೆ, ಎಲ್ಲ ಕ್ಷೇತ್ರದಲ್ಲೂ ಎಷ್ಟು ಮುಂದುವರಿತಾ ಇದ್ದಾರೆ ಅವರು ಅಂತ.
yes yes and starting ಹೇಳಿದ್ರಿ ಒಂದು ವಿಭಿನ್ನ ಕಥೆಯ ಮೂಲಕ ಬರ್ತಾ ಇದ್ದೀವಿ ಅಂತ. ಸೊ ಇದರಲ್ಲಿ ಕೋರ್ಟ್ ಡ್ರಾಮಾ ಆ್ಯಂಡ್ ಫ್ಯಾಮಿಲಿ ಎರಡು ಎರಡು ಫ್ಯಾಮಿಲಿ ಮಧ್ಯದಲ್ಲಿ ನಡೆಯುವಂಥದ್ದು. ಇದರಲ್ಲಿ ನಿಮ್ಮ ಪ್ರಕಾರ ಒಂದು ದಿನಕ್ಕೆ ಒಂದು ಎಪಿಸೋಡ್ನಲ್ಲಿ ಕೋರ್ಟಿನ ಜಾಸ್ತಿ ಇರುತ್ತಾ ಇಲ್ಲ ಫ್ಯಾಮಿಲಿ ಮನೆ ಕತೆ ಆ ಥರ ಜಾಸ್ತಿ ಇರುತ್ತೆ? ಎಷ್ಟೆಷ್ಟು ಪರ್ಸೆಂಟ್ ಆಗ್ಬೋದು ಅಂತ?
ಪರ್ಸೆಂಟೇಜ್ ಅಂತ ಮಾತಾಡಿದ್ರೆ ಕೋರ್ಟು ಒಂದು ಹತ್ತು ಪರ್ಸೆಂಟ್ ಕೊಡ್ತೀನಿ ಸರ್, ಇನ್ನು ತೊಂಬತ್ತು ಪರ್ಸೆಂಟ್ ಫ್ಯಾಮಿಲಿ ಕತೆನೇ ಹೇಳ್ತೀನಿ ಸರ್ ನಾನು.
ಓಕೆ ಓಕೆ
ಯಾಕೆಂದರೆ ಜನಕ್ಕೆ ಅಂದರೆ ಜನಕ್ಕೆ ಅಂದರೆ ತುಂಬ ಈ ಬೇಡದೇ ಇರೋದನ್ನ ಅಥವಾ ನೋವು ಕೊ ಜಾಸ್ತಿ ನೋವಾಗುವಂಥ ಕಥೆಯನ್ನು ಅವರು ಈಸಿಯಾಗಿ ನಿರಾಕರಿಸ್ತಾರೆ. ಅದು ನಮಗೆ ಸಾಕಷ್ಟು ಸ್ಯಾಂಪ್ಲಿಂಗ್ಗಳಿದೆ, ಅಂದರೆ ನಮಗೆ ಗೊತ್ತಿದೆ ಯಾವ ಕತೆ ಹೇಳಿದ್ರೆ ಅವ್ರಿಗೆ, ಅಂದರೆ ಪ್ರತಿನಿತ್ಯ ನೋವನ್ನೇ ಹೇಳಿದ್ರೆ ಅವರು ನೋಡಲ್ಲ. ಅಂದರೆ ನಾವು ಜೀವನದಲ್ಲೂ ಪಾಪ ಯಾವುದಾದ್ರು ನೋವನ್ನು ಮರೆಯೋದಕ್ಕೋಸ್ಕರ television ಮುಂದೆ ಬಂದು ಕೂತ್ಕೋತಾರೆ. ಸೊ ನಾವು ಬೇರೆ ಥರ ಏನಾದರೂ ಒಂದು ಒಂದು ಲೋಕವನ್ನು ಕಟ್ಕೊಡ್ಬೇಕಾಗತ್ತೆ. ಅದು ತುಂಬ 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 ದೊಡ್ಡ ಚಾಲೆಂಜಿಂಗ್ ವಿಷಯ ಅದು. ಆ ಪ್ರಯತ್ನವನ್ನು ಮಾಡ್ತಾ ಇರ್ತೀವಿ. ಅಂದರೆ ಪ್ರತಿಯೊಬ್ಬ ನಿರ್ದೇಶಕ ಕೂಡ ಕಿರುತೆರೆಯಲ್ಲಿ ಆ ನಿರ್ದೇಶಕಿ ಕೂಡ ಆ ಪ್ರಯತ್ನದಲ್ಲೇ ಇರ್ತಾರೆ. ಒಂದು ಹೊಸ ಲೋಕ ಕಟ್ಕೊಡ್ಬೇಕು, ನಮ್ಮ ಹೆಣ್ಮಗಳನ್ನ ಅವ್ರು ಪ್ರತಿದಿನ ಮೀಟ್ ಮಾಡೋಕ್ಕೆ ಬರಬೇಕು ಅನ್ನೋ ಥರ. ಸೊ ಖಂಡಿತ ಭಾರ್ಗವಿ ಅದರಲ್ಲಿ ವಿಭಿನ್ನ ಇದ್ದಾಳೆ ಅಂತ ಸ್ವಲ್ಪ ಪ್ರೌಡಾಗೇ ಹೇಳ್ತೀನಿ. ಮಿಕ್ಕಿದ್ದೆಲ್ಲ ಜನರ ಆಶೀರ್ವಾದ ಮಾಡಬೇಕು.
ಎಸ್, ಈ ಒಂದು ವಿಭಿನ್ನವಾಗಿರುವಂಥ ಒಳ್ಳೆ ಕಂಟೆಂಟ್ ನಿಮ್ಮ ನಿರ್ದೇಶನದಲ್ಲಿ ಬರೋಕೆ ಕೆಲವೇ ದಿನಗಳು ಮಾತ್ರ ಬಾಕಿ ಇದೆ ಮೇಡಮ್. ಫೈನಲ್ ಆಗಿ ನಮ್ಮ ಆಡಿಯನ್ಸ್ಗೆ ಒಂದು ಇನ್ವಿಟೇಷನ್ ಕೊಡೋದಾದ್ರೆ?
ಭಾರ್ಗವಿ ಮ ಮಾರ್ಚ್ ಮೂರನೇ ತಾರೀಕಿಂದ ಎಂಟೂವರೆಗೆ ನಿಮ್ಮ ಮನೆಗೆ ಬರ್ತಿದ್ದಾಳೆ. ನಿಮ್ಮ ಮನೆ ಮಗಳನ್ನು ಸ್ವೀಕರಿಸಿ ಅಂತ ನೋಡಿ, ಹರಸಿ, ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. Thank you.
Yes, thank you madam, thank you so much ಇಷ್ಟೊತ್ತು ಫಿಲ್ಮಿಬೀಟ್ಗೆ ಟೈಮ್ ಕೊಟ್ಟು ಮಾತಾಡೋದಕ್ಕೆ. ಆ್ಯಂಡ್ ಆಲ್ the best. ಬೇಗ ಬನ್ನಿ, ನಮ್ಮನ್ನೆಲ್ಲ ಚೆನ್ನಾಗಿ ಎಂಟರ್ಟೈನ್ ಮಾಡಿ ಸೀರಿಯಲ್ ಮೂಲಕ.
Thank you sir. <laughs> Definitely sir,
and ನೀವು ಅಂದ್ಕೊಂಡಂಗೆ ಒಂದು ಬೇಗ ಸಿನಿಮಾ ಮಾಡಿ ಆ್ಯಂಡ್ Acting ಕೂಡ ಮಾಡಿ.
thank you. ಖಂಡಿತ sir, thank you so much.
Yes, thank you, thank you madam.
Yeah.
Yes, ನೋಡಿದ್ವಲ್ಲ ಆ ಒಂದು ಒಂದಷ್ಟು ಆರ್ಟಿಸ್ಟ್ಗಳ ಮಾತು ಜೊತೆಗೆ ನಿರ್ದೇಶಕಿಯ ಮಾತು ಎಷ್ಟರ ಮಟ್ಟಿಗೆ ಇತ್ತು ಅಂತ. ಆ್ಯಂಡ್ ನೀವು ಕೂಡ ಈ ಸೀರಿಯಲ್ನ ವೇಟ್ ಮಾಡ್ತಾ ಇದ್ದೀರಿ ಅಂತ ಅನ್ಕೊಳ್ತಾ ಎಂಟೂವರೆ ಸೀರಿಯಲ್ ಬರೋಕ್ಕೆ ರೆಡಿ ಆಗ್ತಾ ಇದೆ. ನೀವು ಕೂಡ ನೋಡಿ ಮಿಸ್ ಮಾಡಿದೆ ಅಂತ ಹೇಳಿ ಎಲ್ಲ ಎಪಿಸೋಡ್ಗಳು ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.